Hi friends, welcome to my YouTube channel. Friends, ತರಕಾರಿ ಫ್ರೆಶ್ ಆಗಿಲ್ಲ ಅಂತ ಅದನ್ನು ಬಿಸಾಡ್ತಾ ಇದ್ದೀರಾ? ಇನ್ಮೇಲೆ ಆ ಥರ ಬಿಸಾಡೋಕೆ ಹೋಗಬೇಡಿ. ಕೆಲವೇ ಸೆಕೆಂಡ್ಗಳಲ್ಲಿ ಎಂಥ ಬಾಡೋಗಿರೋಂಥ ಬಾಡೋಗಿರೋಂಥ ತರಕಾರಿನೂ ಸಹ ಕೆಲವೇ ನಿಮಿಷದಲ್ಲಿ ಫ್ರೆಶ್ ಆಗಿ ಮಾಡ್ಕೋಬೋದು. ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಫಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ರೈಸ್ ಮಾಡುವಾಗ ಕೆಲವೊಂದು ಸಾರಿ ಅನ್ನ ತಳ ಎಲ್ಲ ಅಂಟಿರುತ್ತಲ್ವ, ಹಾಗೆ ಉದುರುದ್ರಾಗ ಆಗಲ್ಲ. ಆ ಥರ ಆಗಬಾರ್ದು ಅಂದರೆ ನೋಡಿ, ಕುಕ್ಕರ್ಗೆ ಫಸ್ಟು ಸ್ವಲ್ಪ ತಳಕ್ಕೆ ಆಯಿಲ್ ಅಪ್ಲೈ ಮಾಡ್ಕೋಬೇಕು. ಕುಕ್ಕಿಂಗ್ ಆಯಿಲು ಅಪ್ಲೈ ಮಾಡಿಕೊಂಡು ನಾವು ಅನ್ನ ಮಾಡ್ಕೊಳೋದ್ರಿಂದ ಸೀದೋಗಲ್ಲ ಕೆಳಗಡೆ, ಹಾಗೆ ಅನ್ನನೂ ಉದುರುದ್ರಾಗಿರುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಸಾಮಾನ್ಯವಾಗಿ ಪೂಜೆಗೆ ಆಗಲಿ, ಎಲ್ಲಿ ಮನೆಗೆ ಆಗಲಿ, ಸಾಂಬಾರು ಮಾಡಿದಾಗೆ ಆಗಲಿ, ಇಲ್ಲ ಪೂಜೆಗೆ ಆಗಲಿ ತೆಂಗಿನಕಾಯಿ ಒಡೆದಾಗ ಕೆಲವ್ರಿಗೆ ತೆಂಗಿನಕಾಯಿ ಸರಿಯಾಗಿ ಒಡೆಯೋಕ್ಕೆ ಬರೋದಿಲ್ಲ. ಅಂಥವ್ರಿಗೆ ಈ ಟಿಪ್ಪು ತುಂಬಾ ಯೂಸ್ಫುಲ್. ನೋಡಿ, ತೆಂಗಿನಕಾಯಲ್ಲಿ ಮೂರು ಗೆರೆ ಇರುತ್ತಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಮೂರು ಸೈಡು ಒಂದೊಂದು ಗೆರೆ ಇರುತ್ತೆ. ಆ ಗೆರೆ ಇರುವಂಥ ಭಾಗಕ್ಕೆ ಒಂದು ತೂಕವಾದ ಒಂದು ಕಲ್ಲು ಕಲ್ಲು ತೊಗೊಂಡು ಮೂರು ಕಡೆಯೂ ಒಂದೊಂದು ಸರಿ ಹೊಡ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೀಟಾಗಿ ಅರ್ಧಕ್ಕೆ ಕರೆಕ್ಟಾಗಿ ಅದು ಹೋಳಾಗುತ್ತೆ. ಬೇಕಿದ್ರೆ ನೋಡಿ, ನಾನು ನೋಡಿ ಮೂರು ಕಡೆಯೂ ಗೆರೆ ಇರುತ್ತಲ್ವ, ಅಲ್ಲಿ ಮಾತ್ರ ನಾವು ಹೊಡ್ಕೋಬೇಕು. ಈ ಥರ ಹೊಡ್ಕೊಳೋದ್ರಿಂದ ನೀಟಾಗಿ ಅದು ನೋಡಿ ಅರ್ಧ ಭಾಗ ನೀಟಾಗಿ ಆಗುತ್ತೆ. ಯಾವುದೇ ಸೊಟ್ಟಿಗೆ ಮತ್ತು ತುಂಬ ಪೀಸಸ್ ಆಗೋದೆಲ್ಲ ಆಗಲ್ಲ. ಖಂಡಿತ ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ಇದು ಬೆಂಡೆಕಾಯಿ ನಾನು ಫ್ರಿಜ್ಜಲ್ಲಿ ಇಟ್ಟಿರಲಿಲ್ಲ, ಹೊರಗಡೆ ಇಟ್ಟಿದ್ದೆ. ಟೂ ಡೇಸ್ಗೆಲ್ಲ ಈ ಥರ ಬಿಸಿಲು ತುಂಬ ಇದೆಯಲ್ವಾ, ನೋಡಿ ತುಂಬ ಬಾಡೋಗ್ಬಿಟ್ಟಿದೆ, ಬತ್ತೋಗ್ಬಿಟ್ಟಿದೆ ಎಲ್ಲ. ಸಾಂಬಾರು ಮಾಡೋಣ ಅಂತ ಎತ್ಕೊಂಡು ತುಂಬ ಬತ್ತೋಗಿತ್ತು. ಅದಕ್ಕೆ ನಾನು ಈ ಟ್ರಿಕ್ಸ್ನ ನೋಡೋಣ ಅಂತ ಟ್ರೈ ಮಾಡಿದೆ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ಪ್ಲೀಸ್ ನೀವು ಮನೇಲಿ ಟ್ರೈ ಮಾಡಿ. ಇದೆ ಅಂತಲ್ಲ, ನಿಮ್ಮ ಮನೆಯಲ್ಲಿರೋವಂಥ ಯಾವುದೇ ವೆಜಿಟೇಬಲ್ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಬತ್ತೋಗಿದ್ರೆ ಈ ಟ್ರಿಕ್ಸ್ನ ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಬೆಂಡೆಕಾಯಿ ಮುಳುಗೋಷ್ಟು ನಾನು ಇಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಐಸ್ ಕ್ಯೂಬ್ಸ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ, ಸ್ವಲ್ಪ ಒಂದು ಎರಡು ಪೀಸ್ನಷ್ಟು ಐಸ್ ಕ್ಯೂಬ್ಸ್ನ ನಾನು ಈ ನೀರಲ್ಲಿ ಡಿಪ್ ಮಾಡ್ತಾಯಿದ್ದೀನಿ. ನೋಡಿ, ಬೆಂಡೆಕಾಯಿ ಹಾಕಿರೋವಂಥ ನೀರಲ್ಲಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಫ್ರೆಂಡ್ಸ್, ಹತ್ತು ನಿಮಿಷ ಒಂದು ಪ್ಲೇಟ್ ಆಗಲಿ ಇಲ್ಲ ಲಿಡ್ ಆಗಲಿ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್. ತುಂಬಾ ಫ್ರೆಶ್ ಆಗಿರುತ್ತೆ, ತುಂಬಾ ಆಶ್ಚರ್ಯ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ಎಷ್ಟು ಫ್ರೆಶ್ ಆಗಿರುತ್ತೆ ಅಂತ ನೀವೇ ನೋಡಿ ಲೈವಲ್ಲಿ. ನೋಡಿ ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ನೆನೆಸಿದ್ದೆ ಅಷ್ಟೇ, ಅದು ಐಸ್ ಕರಗೋವರೆಗೂ ಅಷ್ಟೇ ಬಿಟ್ಟಿದ್ದೆ ನಾನು. ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ. ಇನ್ನು ಮಾರ್ಕೆಟಿಂದ ಇವಾಗ ತಂದಿರೋವಂಥ ಬೆಂಡೆಕಾಯಿ ಇದ್ದಂಗಿದೆ. ಯಾವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಬತ್ತೋಗಿತ್ತು ಅಂತ. ಇವಾಗ ನೋಡಿ ಫ್ರೆಂಡ್ಸ್ ಎಷ್ಟು ಫ್ರೆಶ್ ಆಗಿದೆ ಅಂತ. ಖಂಡಿತ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಪ್ಲೀಸ್ ಮರಿಬೇಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಸಾ ಮನೆಗೆ ರೇಷನ್ ಎಲ್ಲ ತಂದಾಗ ನೋಡಿ ಈ ಥರ ಮಿಕ್ಕಿರೋಂಥ ಪದಾರ್ಥನ ನಾವು ಈ ಥರ ಕವರ್ ಕಟ್ಟಿ ಎತ್ತಿಕ್ಬಿಡ್ತೀವಿ, ಮತ್ತೆ ಸಿಕ್ಕಲ್ಲ ನಮಗೆ. ಹಾಗೆ ಹಾಕೋವಾಗನೂ ಚೆಲ್ಲೋಗ್ತಾ ಇರುತ್ತೆ. ಈ ಟ್ರಿಕ್ಸ್ನ ಖಂಡಿತ ಫಾಲೋ ಮಾಡಿ. ನೋಡಿ, ಸಿರಪ್ ಬಾಟಲ್ಸ್ ಅಂತೂ ಬಿಸಾಡೋ ಅಂಥ ಖಾಲಿ ಸಿರಪ್ ಬಾಟಲ್ಸ್ ಎಲ್ಲರ ಮನೆಯಲ್ಲೂ ಮಕ್ಕಳಿರೋ ಮನೆಯಲ್ಲಿ ಇದ್ದೇ ಇರುತ್ತಲ್ವ. ನೋಡಿ, ಮೇಲ್ಭಾಗದ ಮೇಲ್ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಸಾಸಿವೆ ಮಾತ್ರ ತೋರಿಸ್ತಾ ಇದ್ದೀನಿ. ನೀವು ಇದೇ ರೀತಿ ಯಾವುದು ಕಾಳು ಬೇಳೆ ಮತ್ತು ಜೀರಿಗೆ ಯಾವ ಐಟಮ್ ಬೇಕಾದ್ರೂ ಇದೇ ರೀತಿಯಲ್ಲಿ ನೀವು ಟ್ರೈ ಮಾಡ್ಬೋದು. ನೋಡಿ, ಕ್ಯಾಪ್ ತೆಗೆದ್ಬಿಟ್ಟು ಕ್ಯಾಪ್ ಒಳಗಡೆಯಿಂದ ನಾನು ಕವರ್ನ ಹೊರಗಡೆ ತೆಕ್ಕೊತಾ ಇದ್ದೀನಿ. ತೆಕ್ಕೊಂಡು ಒಂದು ರಬ್ಬರ್ ಹಾಕ್ಕೊಂಬಿಡಬೇಕು ಫ್ರೆಂಡ್ಸ್. ನೋಡಿ, ಒಂದು ರಬ್ಬರ್ ಹಾಕ್ಕೊಂಡು ಕ್ಯಾಪ್ನ ಹಾಕ್ಕೊತಾ ಇದ್ದೀನಿ ನಾನು. ಸಿರಪ್ ಬಾಟಲ್ದು ಇರ್ತಲ್ಲ ಕ್ಯಾಪು, ಆ ಕ್ಯಾಪ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಬಾಟಲ್ಗೆ ಹಾಕಿ ಆ ಡಬ್ಬಿಗೆ ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬರುತ್ತೆ ಅಂತ. ಹಾಗೆ ಕೆಳಗಡೆನೂ ಒಂಚೂರು ಚೆಲ್ಲಲ್ಲ ಫ್ರೆಂಡ್ಸ್. ನಮಗೆ ಎಷ್ಟು ಬೇಕೋ ಅಷ್ಟು ತ ಹಾಕ್ಕೊಂಡು ಮತ್ತೆ ಕ್ಯಾಪ್ ಹಾಕಿ ನಾವು ಎತ್ತಿಕ್ಕೊಬೋದು. ನಮ್ಮ ಕೈಗೆ ಬೇಗನೆ ಇಟ್ಕುತ್ತೆ, ಹಾಗೆ ಬೇಗನೆ ಹುಡ್ಕೋ ಅಂಥ ಅವಶ್ಯಕತೆ ಇಲ್ಲ. ಈ ಥರ ಕವರ್ಗೆ ಹಾಕಿರೋದ್ರಿಂದ ಬೇಗನೆ ನಮ್ಮ ಕೈಗೆ ಸಿಕ್ಕುತ್ತೆ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ಸೂಜಿಗೆ ದಾರ ಹಾಕೋದಂತೂ ತುಂಬಾ ಕಷ್ಟ. ಅದರಲ್ಲೂ ಸ್ವಲ್ಪ ವಯಸ್ಸಾಗಿರೋರಂತೂ ಪಾಪ ಹಾಕೋಕ್ಕೆ ತುಂಬ ಒದ್ದಾಡ್ತಾ ಇರ್ತಾರೆ. ಅಂಥವ್ರಿಗೆ ಈ ಟ್ರಿಕ್ಸ್ ತುಂಬಾ ಯೂಸ್ ಆಗುತ್ತೆ. ನೋಡಿ, ತೆಂಗಿನ ನಾರು ಎಲ್ಲರ ಮನೆಯಲ್ಲೂ ಬಿಸಾಡ್ತಾ ಇರ್ತೀವಲ್ಲ, ಒಂದೇ ಒಂದು ಕಡ್ಡಿನ ಇಲ್ಲಿ ತೊಗೊಳ್ತಾ ಇದ್ದೀನಿ. ತೊಗೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಫೋಲ್ಡ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿರೋಂಥ ಪಿನ್ಗಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಐಸ್ ಕ್ರೀಮ್ ಸ್ಟಿಕ್ಕು ವೇಸ್ಟ್ ಆಗಿತ್ತು, ಅದಕ್ಕೆ ನಾನು ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಡಬಲ್ ಸೈಡ್ ಗಮ್ ಟೇಪ್ನ ನೋಡಿ ಈ ಥರ ಅಂಟಿಸ್ಕೊಂಬಿಡಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಅಂಟಿಸ್ಕೊಬೇಕು ಫ್ರೆಂಡ್ಸ್. ಅಂಟಿಸ್ಕೊಂಡು ಫಸ್ಟು ಆ ನಾರಿಗೆ ಫಸ್ಟು ಸೂಜಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸೂಜಿ ಆರಾಮಾಗಿ ಹಾಕ್ಕೋಬೋದು, ಎಂಥವ್ರು ಬೇಕಾದರೂ ಹಾಕ್ಕೋಬೋದು. ಇದು ಆಲ್ಮೋಸ್ಟ್ ಎಲ್ಲರಿಗೂ ಕಾಣಿಸ್ತಾ ಇರುತ್ತಲ್ವ. ಹಾಕ್ಕೊಂಡು ನೋಡಿ, ದಾರನ ನಾರು ಹೋಲ್ ಇರುತ್ತಲ್ವ, ಅದು ಒಳಗಡೆ ಸೇರಿಸ್ಕೋಬೇಕು ಫ್ರೆಂಡ್ಸ್. ಸೇರಿಸ್ಕೊಂಡು ನೋಡಿ, ಸೂಜಿನ ಮುಂದಕ್ಕೆ ಎಳೆಯೋದಷ್ಟೇ ಫ್ರೆಂಡ್ಸ್. ಈ ಥರ ಮುಂದಕ್ಕೆ ಸ್ವಲ್ಪ ಎಳ್ಕೊಂಡ್ರೆ ಸಾಕು, ಆರಾಮಾಗಿ ನಾವು ಸೂಜಿಗೆ ದಾರನ ಹಾಕ್ಕೋಬೋದು. ಇದೇ ರೀತಿ ನೆಕ್ಸ್ಟ್ ಇನ್ನೂ ಒಂದು ಟ್ರಿಕ್ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ತುಂಬಾ ಈಸಿ. ನೋಡಿ, ಈ ಥರ ಹಾಕ್ಕೊಂಡು ಕೆಳಗಡೆ ಗಂಟು ಹಾಕ್ಕೊಂಡ್ರೆ ಆರಾಮಾಗಿ ನಾವು ಸೂಜಿಗೆ ದಾರ ಪೋಣಿಸ್ಬೋದು. ಈಗ ನೆಕ್ಸ್ಟ್ ಇನ್ನೂ ಒಂದು ಟಿಪ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ನಾವು ಟೂತ್ ಬ್ರಷ್ ಅಂತೂ ವೇಸ್ಟ್ ಆಗಿರುತ್ತಲ್ವ, ಅದರಲ್ಲಿರೋವಂಥ ಒಂದೇ ಒಂದು ಎಳೆನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಸ್ಮೂತಾಗಿರುತ್ತೆ, ಬೇಗ ಹಾಕ್ಬೋದು ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿ ನಾವು ನಾನು ಐಸ್ ಕ್ರೀಮ್ ಸ್ಟಿಕ್ಗೆ ಡಬಲ್ ಸೈಡ್ ಗಮ್ ಟೇಪ್ ಹಾಕಿ ಮೆತ್ತಿಸ್ಕೊತಾ ಇದ್ದೀನಿ. ನೋಡಿ, ಅಂಟಿಸ್ಕೊಳ್ಬೇಕು. ಸೇಮ್ ಅದೇ ರೀತಿ ಅವಾಗ ತೋರಿಸಿದ್ನಲ್ಲ ಅದೇ ರೀತಿ ಫಸ್ಟು ಸೂಜಿ ಹಾಕ್ಕೊಬೇಕಾಗುತ್ತೆ ಆ ಹೋಲ್ಗೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ದಾರನ ವಯರ್ ಇರುತ್ತಲ್ವ, ಅದು ಸೆಂಟ್ರಲ್ಲಿ ಒಳಗಡೆ ಹಾಕ್ಬಿಟ್ಟು ನಾವು ಈ ಥರ ಸೂಜಿನ ಮುಂದಕ್ಕೆ ಎಳ್ಕೊಂಡ್ರೆ ಅಷ್ಟೇ ಸಾಕು ಫ್ರೆಂಡ್ಸ್. ಆರಾಮಾಗಿ ಸೂಜಿಗೆ ನಾವು ದಾರ ಹಾಕ್ಕೋಬೋದು. ಎಂಥವ್ರು ಬೇಕಾದರೂ ಚಿಕ್ಕ ಮಕ್ಕಳು ಕೊಟ್ಟರು ಆರಾಮಾಗಿ ಸೂಜಿಗೆ ದಾರನ ಏರಿಸ್ತಾರೆ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಅನ್ಸ್ ಅಂತ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಟೈಲರಿಂಗ್ ಮಾಡೋರೇ ಆಗಲಿ ಯಾರೇ ಆಗಲಿ ಈ ಥರ ಥ್ರೆಡ್ಸ್ ಅಂತೂ ತುಂಬಾ ಇಟ್ಕೊಂಡಿರ್ತಾರೆ ಟೈಲರಿಂಗ್ ಬಟ್ಟೆ ಹೊಲಿಯೋರೆಲ್ಲ. ಒಂದಕ್ಕೊಂದು ಸುತ್ತಕೊಂಡು ಈ ಥರ ಸಿ ತುಂಬ ಸಿಕ್ಕಾಗ್ತಾ ಇರುತ್ತೆ, ವೇಸ್ಟ್ ಆಗ್ತಾ ಇರುತ್ತೆ ಥ್ರೆಡ್ಡು. ನೋಡಿ, ಆ ಥರ ಆಗಬಾರ್ದು ಅಂದರೆ ಈ ಟ್ರಿಕ್ಸ್ನ ಖಂಡಿತ ನೀವು ಫಾಲೋ ಮಾಡ್ಬೋದು. ನೋಡಿ ಏನು ಅಂತೀರಾ, ನೋಡಿ ಒಂದು ದಾರನ ಫಸ್ಟು ಅದು ಸಿಕ್ಕಾಗಿರೋವಂಥ ದಾರನ ಬಿಡಿಸ್ಕೊಂಡು ನೀಟಾಗಿ ಅದು ಕಟ್ ಮಾಡಿ ಬಿಸಾಕ್ಬಿಡಿ. ಎಂಡಿರುತ್ತಲ್ವ ದಾರದ್ದು ಎಂಡು, ಅದಕ್ಕೆ ಒಂದು ನೋಡಿ ಡಬಲ್ ಸೈಡ್ ಗಮ್ ಟೇಪ್ನ ಈ ಥರ ಅಂಟಿಸ್ಕೊತಾ ಇದ್ದೀನಿ. ಈ ಥರ ಅಂಟಿಸ್ಕೊಳುವಾಗ ಬಿಚ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಳ್ಬೋದು. ಬೇಕಾದರೆ ಜಾಯಿಂಟ್ಗೆ ಅಲ್ಲಿಗೆ ನಾವು ಈ ಥರ ಡಬಲ್ ಸೈಡ್ ಗಮ್ ಟೇಪ್ನ ಹಾಕೋದ್ರಿಂದ ಅದು ಇನ್ನೊಂದು ದಾರಕ್ಕೆ ಮಿಕ್ಸಾಗಿ ಸಿಕ್ಕಾಗೋದಿಲ್ಲ ಫ್ರೆಂಡ್ಸ್. ಬೇಕಾದರೆ ಟ್ರೈ ಮಾಡಿ ನೋಡಿ. ಇನ್ನೂ ಒಂದು ಟ್ರಿಕ್ ಏನಪ್ಪ ಅಂದರೆ, ಮನೆಯಲ್ಲಿ ಸ್ಟಿಕ್ಕರ್ಸ್ ಅಂತೂ ಕಾಮನಾಗಿದ್ದೇ ಇರುತ್ತಲ್ವ, ಈ ಸ್ಟಿಕ್ಕರ್ಸ್ನೂ ಅಷ್ಟೇ ಫ್ರೆಂಡ್ಸ್, ಎಂಡ್ ಎಲ್ಲಿರುತ್ತೋ ಅಲ್ಲಿಗೆ ನಾವು ಈ ಥರ ಅಂಟಿಸ್ಕೊಳೋದ್ರಿಂದ ನಮಗೆ ಬೇರೆ ದಾರದ ಜೊತೆ ಸಿಕ್ಕಾಕ್ಕೊಂಡು ಸಿಕ್ಕಾಗೋದು ಪ್ರಾಬ್ಲಮ್ ಇರೋದಿಲ್ಲ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನೋಡಿ, ಅಗರಬತ್ತಿ ಅಂತೂ ನಮ್ಮ ಮನೆಯಲ್ಲಿರುತ್ತಲ್ವ, ಅದು ಕೆಲವೊಂದು ಸಾರಿ ನಾವು ಸ್ವಲ್ಪ ದಿನ ಯೂಸ್ ಮಾಡ್ತಾ ಮಾಡ್ತಾ ಅದರ ಸ್ಮೆಲ್ ಇರೋದಿಲ್ಲ ಫ್ರೆಂಡ್ಸ್. ಆ ಥರ ಇದ್ದಾಗ ಮನೆಯಲ್ಲಿರೋವಂಥ ರೋಸ್ ವಾಟರ್ನ ಸ್ವಲ್ಪ ಕಾಟನ್ಗೆ ಸ್ಪ್ರೇ ಮಾಡಿಕೊಂಡು ನೋಡಿ, ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ಥರ ಕಡ್ಡಿಗಳಿಗೆ ಒಂದು ಸಾರಿ ಈ ಥರ ಹಚ್ ಇದು ಮಾಡಿಕೊಂಡು ಹಚ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಚ್ಕೊಂಡಿದ್ರಿಂದ ಅಗರಬತ್ತಿ ತುಂಬಾ ಹೊತ್ತು ಹುರಿಯುತ್ತೆ, ಹಾಗೆ ಅದರ ಪರಿಮಳನೂ ತುಂಬಾ ಚೆನ್ನಾಗಿರುತ್ತೆ. ರೋಸ್ ವಾಟರ್ ಹಚ್ಚಿರೋದ್ರಿಂದ ಅದೇ ಫ್ಲೇವರ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ, ತುಂಬ ಹೊತ್ತು ಕಡ್ಡಿಗಳು ಉರಿತಾ ಇರುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ಚಾಕು, ಈ ಥರ ಚಾಕು ಅಂತೂ ಎಲ್ಲರೂ ನಾವು ಯೂಸ್ ಮಾಡ್ತೀವಲ್ಲ, ಸ್ವಲ್ಪ ದಿನಕ್ಕೆ ನೋಡಿ ಈ ಥರ ತುಕ್ಕು ಹಿಡ್ದಂಗಾಗಿ ಕರೆ ಕರೆ ಆಗೋಗಿರುತ್ತೆ, ಹಾಗೆ ಶಾರ್ಪ್ನೆಸ್ಸೂ ಕಡಿಮೆ ಆಗಿರುತ್ತೆ. ಆ ಥರ ಇದ್ದಾಗ ನಾವು ವೀಕ್ಲಿ ಒನ್ಸ್, ಫಿಫ್ಟೀನ್ ಡೇಸ್ ಒನ್ಸ್ ಆದರೂ ಈ ಥರ ಮಾಡ್ಕೊಳೋದ್ರಿಂದ ಚಾಕುಗಳು ತುಂಬಾ ಶಾರ್ಪಾಗಿರುತ್ತೆ. ನೋಡಿ, ಫಸ್ಟು ಸ್ವಲ್ಪ ಬೇಕಿಂಗ್ ಸೋಡಾ ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ಅರ್ಧ ಚಮಚ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂಚೂರು ಚೂರು ಕೋಲ್ಗೇಟು ವೈಟ್ ಆದರೂ ಓಕೆ, ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಕೋಲ್ಗೇಟ್ನ ಹಾಕ್ಕೊಂಡು ನೋಡಿ ಈ ಥರ ಮೂರು ಮಿಕ್ಸ್ ಆಗೋ ಥರ ಕಲಿಸ್ಕೊಬೇಕು.
ಸೋಡಾ ಹಾಕಿರೋದ್ರಿಂದ ಕಲೆಗಳೆಲ್ಲ ನೀಟಾಗಿ ಹೋಗುತ್ತೆ ಉಪ್ಪು ಮತ್ತು ಸೋಡಾ ಪೇಸ್ಟ್ ಸಹಾಯದಿಂದ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಚಾಕುಗೆ ಅಪ್ಲೈ ಮಾಡ್ಕೊಬೇಕು. ನಿಮ್ಮ ಮನೇಲಿ ಎಷ್ಟು ಚಾಕು ಇದ್ರೂ ಈ ಥರ ಮಾಡ್ಕೋಬೋದು. ಹಾಗೆ ಸಾನೆ ಹಿಡಿಯೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್, ಇದರಲ್ಲೇ ನೀಟಾಗಿ ಹೊರಟೋಗುತ್ತೆ. ನೋಡಿ, ಕಲ್ಲು ನಾನು ಜೀರಿಗೆ ಎಲ್ಲ ಕುಟ್ಕೊಳೋ ಅಂಥ ಕಲ್ಲನ್ನು ಉಲ್ಟಾ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಉಜ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಒಂದು ನಿಮಿಷ ನೀಟಾಗಿ ಉಜ್ಕೊಂಡು ವಾಶ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಅದ್ರ ಕಲೆಗಳೆಲ್ಲ ಆಗ್ತಾಯಿರಲ್ಲ, ತುಂಬ ತುಕ್ಕಿಡಿಯುವಂಥ ಕಲೆ ಎಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೊರಟೋಗುತ್ತೆ. ನೋಡ್ತಾ ಇರ್ಬೋದು, ಹೊಸ ಚಾಕು ಇದ್ದಂಗಿದೆ ಫ್ರೆಂಡ್ಸ್. ಹಾಗೆ ತುಂಬಾ ಶಾರ್ಪ್ನೆಸ್ ಆಗಿರುತ್ತೆ. ಈ ಥರ ಹದಿನೈದು ದಿನಕ್ಕೊಂದ್ಸರಿ ನಾವು ಈ ಥರ ಮಾಡ್ಕೊಳೋದ್ರಿಂದ ಶಾನೆ ಹಿಡಿಸೋ ಅವಶ್ಯಕತೆ ಏನಿರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋಸ್ ನಾನು ಮಾಡಿರೋವಂಥ ವಿಡಿಯೋಸ್ ನಿಮಗೆ ಏನ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. Thank you.